ಏನು ಬಿಗ್ ಬಾಸ್ನಲ್ಲಿ ಈಗ ರಕ್ಷಿತಾ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಿಗ್ ಬಾಸ್ನಲ್ಲಿ ಈಗ ರಕ್ಷಿತಾ ಆ, ರಾಶಿಕಾ ಜೊತೆ ದೊಡ್ಡ ಮಟ್ಟಿಗೆ ಜಗಳವನ್ನು ಆಡಿದ್ದಾಳೆ. ಮತ್ತು ಚೈಲ್ಡ್ ಅನ್ನೋ ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸಂತಕ್ಕೆ ಕೂಡ ಹೋಗಿದೆ. ನಿನ್ನಂಥ ಚೈಲ್ಡ್ಗಳಿಗೆಲ್ಲ ನಾನು ಕೇರು ಮಾಡಲ್ಲ, ನಿನ್ನಂಥ ಚೈಲ್ಡ್ಗಳಿಗೆಲ್ಲ ಯಾರು ಬಿಗ್ ಬಾಸ್ ಮಾಡಿ ಬಿಡ್ತಾರೆ ಅಂತ ರಾಶಿಕಾ ಹೇಳ್ತಿದ್ರೆ, ನಿನ್ನಂಥ ಚೈಲ್ಡ್ಗಳನ್ನ ಬಿಟ್ಟು ಮೊದಲು ಬಿಟ್ಟಿದ್ದಾರಲ್ಲ, ಅದಕ್ಕೆ ನಾನು ಬಿಟ್ಟಿದ್ದಾರೆ ಬಿಡು ಅಂತ ಹೇಳಿ ಉಲ್ಟಾ ಮಾತಾಡ್ತಾಳೆ ರಕ್ಷಿತಾ. ಅದು ಮಾತಿಗೆ ಸಿಟ್ಟು ಬೆಳೆದಂಥ ಈಕೆ ಕೈ ಹಿಡಿದು ಎಳೆದು ದುಃಖ ಬೀಳಿಸ್ಬಿಡ್ತಾಳೆ. ರಾಶಿಕಾ ಈ ಆ, ವರ್ತನೆಗೆ ಎಲ್ಲರೂ ಕೂಡ ಮನೆಯಲ್ಲೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ಹೊರಗಡೆನೂ ಕೂಡ ರಕ್ಷಿತಾಗೆ ಮತ್ತಷ್ಟು ಜನ ಬೆಂಬಲ ಗಟ್ಟಿಯಾಗಿದೆ ಅಂತ ಹೇಳ್ಬೋದು. ಹೌದು, ರಕ್ಷಿತಾ ಮೇಲೆ ಮತ್ತೆ ಈಗ ರಾಶಿಕಾ ಆರ್ಭಟ ಶುರುವಾಗಿದೆ. ಇನ್ನೊಂದು ಕಡೆ ಅಶ್ವಿನಿ ಈಗ ಜಾನ್ವಿ ಸೈಲೆಂಟ್ ಆದರೆ ಮತ್ತೊಂದು ಕಡೆ ಈಗ ಈಕೆ ಆರ್ಭಟ ಮಾಡೋದು ನೋಡಿ ಒಳಗಡೆ ಇದ್ದಂಥ ರಘುಸಿಂಹ ಇನ್ನು ಬೇರೆ ಥರ ರಿಯಾಕ್ಟ್ ಈಗ ಮಾಡಲು ಹೊರಟಿದ್ದಾನೆ ಅಂತ ಹೇಳ್ಬೋದು. ಸದ್ಯ ರಾಶಿಕಾ ಈ ನಡೆಗೆ ಭಾಳಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಿದೆ ಹೊರಗಡೆಯಿಂದ. ಇನ್ನು ಆ, ರಕ್ಷಿತಾ ಎಷ್ಟೇ ಹೇಳಿದ್ರು ಕೂಡ ಅದಕ್ಕೆ ನಾಮಿನೇಷನ್ ಮಾಡಿದ್ದಾರೆ ಒಂದೇ ಒಂದು.